ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮುಖಾಂತರ ಮಾನ್ಯರೇ, ತಾಳಿಕೋಟೆ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಸ್ಟಾಫ್ ನರ್ಸ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ದಲಿತ ಸಮುದಾಯದ
ನೀ ಹಿಂದೆ ಸರಿಯೋ,
ಸರ್, ನೀವು ನಿಂದಿರ್ರಿ, ನೀವು ನಿಂದಿರ್ರಿ.
ಶಶಿಕಾಂತ್ ಬೆಣ್ಣೂರ್ ಅಧಿಕಾರಿಗಳ ಮಾನಸಿಕ ಹಿಂಸೆಗೆ ಬೇಸತ್ತು ತಮಗೆ ಅತಿಯಾದ
ಫೋಟೋ ತಗೋತೀನಿ, ನಿಂದಿರ್ರಿ.
ನಿಂದಿರ್ ನಿಂದಿರ್.
ಮಾನಸಿಕ ಹಿಂಸೆ ಕಿರುಕುಳ ನೀಡುತ್ತಿದ್ದ ಮೂರು ಜನ ಇಲಾಖೆ ಅಧಿಕಾರಿ ಸಿಬ್ಬಂದಿ ಹೆಸರು ತಮ್ಮ ವಾಟ್ಸಪ್ ಸ್ಟೇಟಸ್ನಲ್ಲಿ ನನ್ನ ಸಾವಿಗೆ ಶ್ರೀದೇವಿ ಬಗಲಿ, ಈರಣ್ಣ ವಡವಡಗಿ, ಜ್ಯೋತಿ ಕೊಳ್ಳರಿಗೆ ಕಾರಣ ಎಂದು ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ದಲಿತ ಸಮುದಾಯದ ಸರ್ಕಾರಿ ನೌಕರರಿಗೆ ಮೇಲಾಧಿಕಾರಿಗಳು, ರಾಜಕಾರಣಿಗಳಿಂದ ಬಹಳ ಅವಮಾನ, ಅನ್ಯಾಯ ಆಗುತ್ತಿದೆ. ದಲಿತ ಸಮುದಾಯದ PSI Parashuram Chalavadi ರಾಜಕಾರಣಿ ಮತ್ತು ಅವರ ಕುಟುಂಬದವರ ಕಿರುಕುಳ ಒತ್ತಡಕ್ಕೆ ಖಿನ್ನತೆಗೆ ಒಳಗಾಗಿ ನಿಗೂಢವಾಗಿ ಸಾವನ್ನಪ್ಪಿದ ಘಟನೆಯ ಒಂದು ತಿಂಗಳ ಮಾಸದಲ್ಲಿ ಶಶಿಕಾಂತ್ ಬೆಣ್ಣೂರ್ ಆತ್ಮಹತ್ಯೆ ಪ್ರಕರಣ ನಡೆದಿರುವುದು ಅತ್ಯಂತ ದುರದೃಷ್ಟಕರ ವಿಷಯ. ಮತ್ತು ಇವರ ಡೆತ್ ನೋಟ್ ಆಧಾರದ ಮೇಲೆ ಮೂರು ಅಧಿಕಾರಿಗಳ ಮೇಲೆ ಕೂಡಲೇ ಪ್ರಕರಣ ದಾಖಲಿಸಿ ಅವರನ್ನು ಬಂಧಿಸಿ ಉಗ್ರವಾದ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಚಿದಾನಂದ ಎಂ ಕಾಂಬ್ಳೆ ಮತ್ತು ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಂಘಟಿತರು ಈ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಮಾಡಿದ್ದೇವೆ.
ಸತೀಶ್, ಈ ಕಡೆ ಬರ್ರಿ.
ಸರ್, ನೀವು ಮೇಲೆ ನಿಂದಿರ್.
ಸರ್, ನೀವು ಮ್ಯಾಲೆ ಬರ್ರಿ ದಯಮಾಡಿ. ಅದಕ್ಕೆ ಹೇಳಿದೆ ನಾ ಫಸ್ಟಿಗೆ ಮ್ಯಾಲೆ ಬರ್ರಿ ಅಂತ.
ಹಾಂ, ರೈಟ್ ರೈಟ್ ರೈಟ್.
ಸ್ವಲ್ಪ ಸೈಡ್ ಸೈಡ್ ಹಿಂದೆ ಬರ್ತದ, ಹಿಂದೆ ಬರ್ತದ.
ಸೈಡ್ ಎಲ್ಲರೂ ಬರಂಗ್ ಬರ್ರಿ, ಸೈಡ್ ಸರಿ.
ಹಾಂ, ರೈಟ್. ಇಬ್ರು
ಸ್ವಲ್ಪ ಎಲ್ಲರೂ ಹಿಂಗ ಸ್ವಲ್ಪ ಜಾಸ್ತಿ ಜನ.
ಹಾಂ ಸರ್, ಹೇಳಿ
ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಂದ ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಂಥ ಈ ಬೃಹತ್ ಪ್ರತಿಭಟನಾ ನಿಮಿತ್ತವಾಗಿ ಈಗಾಗಲೇ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸೋಮಲಿಂಗ್ ಗಣ್ಣೂರವರು ನಮ್ಮ ಮನವಿ ಪತ್ರವನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಗಮನ ಸೆಳೆಯಲಿಕ್ಕೆ ಅವರಲ್ಲಿ ಒತ್ತಾಯ ಮಾಡಿದ್ದೇವೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಸ್ಟಾಫ್ ನರ್ಸ್ ಆಗಿ
ಸರ್. ಅದು ಬಿಟ್ಟು ಮಾತಾಡ್ರಿ, ಅದನ್ನ ಬಿಡ್ರಿ. ನಿಮ್ಮ ಅಹವಾಲು ಏನೈತಿ ಅದನ್ನ.
ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಮುದಾಯದ ನೌಕರ ವರ್ಗವನ್ನು ಮತ್ತು ದಲಿತ ಸಮಾಜದ ಎಲ್ಲ ಬಂಧುಗಳನ್ನು ಅತ್ಯಂತ ಜಾತಿ ವ್ಯವಸ್ಥೆಯಲ್ಲಿ ಕೀಳಾಗಿ ಕಾಣುವಂಥ ಪರಿಸ್ಥಿತಿ ನಮ್ಮ ಕಣ್ಣೆದುರಿಗೆ ಇದೆ. 12ನೇ ಶತಮಾನದಲ್ಲಿ ಸಾಮಾಜಿಕ ನ್ಯಾಯವನ್ನು ಕೊಟ್ಟಂಥ ಕ್ರಾಂತಿಕಾರಿ ಬಸವಣ್ಣನವರ ನೆಲದಲ್ಲಿ ಈ ರೀತಿ ಎಲ್ಲ ಕಾನೂನುಗಳಿದ್ದರೂ ಕೂಡ ಅದು ಸರ್ಕಾರಿ ನೌಕರಾಗಿರ್ಬೋದು, ಸಾಮಾನ್ಯ ನಾಗರಿಕರನ್ನಾಗಿರ್ಬೋದು ಮತ್ತು ದಲಿತ ಸಮಾಜಕ್ಕೆ, ಅಸ್ಪೃಶ್ಯ ಜನಾಂಗಕ್ಕೆ ಸೇರಿದ ಎಲ್ಲರನ್ನ ಹೀಯಾಳಿಸುವಂಥ ಒಂದು ವಾತಾವರಣ ಬಹಳ ಹೆಚ್ಚಾಗಿ ನಡೀತಾ ಇದ್ದದ್ದನ್ನು ನಾವು ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ರಾಜ್ಯದಲ್ಲಿ ಈಗಾಗಲೇ 1989ರಲ್ಲಿ ಕರ್ನಾಟಕ ಪರಿಶಿಷ್ಟ ಜಾತಿ ದೌರ್ಜನ್ಯಗಳ ಪ್ರತಿಬಂಧಕ ತಡೆ ಕಾನೂನಿನಡಿಯಲ್ಲಿ ಯಾರು ನೇರವಾಗಿ ದಲಿತರ ಮೇಲೆ ಮಾನಸಿಕ ಹಿಂಸೆ, ಕೊಲೆ, ಸುಲಿಗೆ, ಅತ್ಯಾಚಾರ, ಸಾಮಾಜಿಕ ಕಿರುಕುಳ, ಬಹಿಷ್ಕಾರದಂಥ ಪ್ರಕರಣಗಳನ್ನು ಮಾಡಿದರೆ ಆ ಸರ್ಕಾರದ, ಭಾರತ ಸರ್ಕಾರದ 1989ರ ಕಾಯ್ದೆ ಅಡಿಯಲ್ಲಿ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನು ಮತ್ತು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ನೇರವಾಗಿ ಹೊಣೆ ಮಾಡಬೇಕಂತ ಹೇಳಿ ನಮ್ಮ ಶಾಸನಬದ್ಧ ಹಕ್ಕು ಇದ್ರೂ ಕೂಡ ಇವತ್ತು ಯಾರ ಮೇಲೇನೂ ಕೂಡ ಯಾವುದೇ ರೀತಿಯ ಕಾನೂನಿನ ಕ್ರಮ ಜರುಗಿಸಲಿಕ್ಕೆ ಸರ್ಕಾರ ವಿಫಲವಾಗಿದೆ. ಅದನ್ನು ನಾವು ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದು ಕೇವಲ ನಮ್ಮ ರಾಜ್ಯದಲ್ಲಿ ಒಂದು ಉದಾಹರಣೆ ಅಷ್ಟೇ ಶಶಿಕಾಂತ್ ಬೆನ್ನೂರು. ಅದೇ ತೆರನಾಗಿ ಯಾದಗಿರಿ ಪಟ್ಟಣದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಕ್ಕಂಥ ಪರಶುರಾಮ್ ಚಲವಾದಿಯವರ ಸಾವಿಗೆ ಕೂಡ ನಾವು ಅತ್ಯಂತ ಉಗ್ರವಾಗಿ ಖಂಡಿಸಿದ್ದೇವೆ. ಇನ್ನೂ ಬೇರೆ ಬೇರೆ ಪ್ರಕರಣಗಳಲ್ಲಿ ಅತ್ಯಂತ ರಾಜಕಾರಣಿಗಳ ಒಂದು ಅಟ್ಟಹಾಸದಿಂದ, ರಾಜಕಾರಣಿಗಳ ಜಾತಿಯ ಬಲಾಢ್ಯದಿಂದ ಇವತ್ತು ದಲಿತರನ್ನು ಅತ್ಯಂತ ಅಮಾನುಷ್ಯವಾಗಿ ಕೊಲೆ, ಸುಲಿಗೆ, ಅತ್ಯಾಚಾರ ಪ್ರಕರಣಗಳು ದಿನನಿತ್ಯ ನಾವು ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ನೋಡ್ತಾ ಇದ್ದೇವೆ. ಇದನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಆ ಜನಾಂಗಕ್ಕೆ ಕೊಡಮಾಡಲ್ಪಟ್ಟ ಶಾಸನಬದ್ಧ ಪ್ರಕಾರ ಅವರ ಮೇಲೆ ಅತ್ಯಂತ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕಂತ ಹೇಳಿ ನಾವೆಲ್ಲ ಇವತ್ತು ಕರ್ನಾಟಕ ರಾಜ್ಯ ಛಲವಾದಿ ಸರ್ಕಾರಿ ನೌಕರರ ಸಂಘದ ಅಡಿಯಲ್ಲಿ ನಾವು ತೆಗೆದುಕೊಳ್ಳಬೇಕು. ಕೇವಲ ಊಹಾಪೋಹ ಮತ್ತು ಪತ್ರ ವ್ಯವಹಾರ ಆಗದೆ ಆ ಸಮಾಜಕ್ಕೆ, ಆ ಕುಟುಂಬಕ್ಕೆ ಅನ್ಯಾಯವಾಗಿರ್ತಕ್ಕಂಥ ಜನರನ್ನು ಅವರಿಗೆ ಶಶಿಕಾಂತ್ ಬೆನ್ನೂರು ಮತ್ತು ಪರಶುರಾಮ್ ಚಲವಾದಿ ಅವರ ಕುಟುಂಬಕ್ಕೆ ಒಂದು ಸರ್ಕಾರಿ ನೌಕರಿಯನ್ನು ಕೊಡಬೇಕು. ಇದು SC ST ದೌರ್ಜನ್ಯ ಪ್ರಕರಣದ ಅಡಿಯಲ್ಲೇ ಇದೆ. ಶೀಘ್ರಗತಿಯಲ್ಲಿ ಆ ಜನಾಂಗಕ್ಕೆ, ಆ ಜನಾಂಗದ ಕುಟುಂಬಕ್ಕೆ ನ್ಯಾಯವನ್ನು ಕೊಡಬೇಕಂತ ಹೇಳಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಅರ್ಪಿಸಿದ್ದೇವೆ. ಆದಷ್ಟು ನಮ್ಮ ಪತ್ರಿಕಾ ಬಂಧುಗಳು, ಟಿವಿಯ ಮೀಡಿಯಾಗಳು ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರಪಡಿಸಿ ಅದನ್ನು ಆಗ್ತಕ್ಕಂಥ ಮುಂಬರುವಂಥ ದಿನಗಳಲ್ಲಿ ಅವನ್ನೆಲ್ಲನೂ ತಡೆಗಟ್ಟಲಿಕ್ಕೆ ತಾವೆಲ್ಲ ಸಹಕಾರ ಮಾಡ್ತೀರಿ ಅಂತ ಹೇಳಿ ತಿಳ್ಕೊಂಡು ಇವತ್ತು ತಮ್ಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಜೈ ಭೀಮ್, ಜೈ ಹಿಂದ್.
ನಮ್ಮ ಘೋಷಣೆ ಹೋಗ್ರಿ.
ಅಲ್ಲಿ ಹೋಗ್ರಿ,
ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಛಲವಾದಿ ನೌಕರ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮಾತಾಡ್ರಿ ಇನ್ನೊಂದಿಬ್ಬರು ಸರ್
ಸರ್, ಇವ್ರು ಮಾತಾಡ್ತಾರೆ.
ಬರ್ರಿ ಬರ್ರಿ,
ಸರ್, ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಇವತ್ತು ಏನು ಒಂದು ಕರ್ನಾಟಕದಲ್ಲಿ ಯಾದಗಿರಿ ಪಟ್ಟಣದಲ್ಲಿ ಜರುಗಿರುವ ಛಲವಾದಿ ಸಮುದಾಯದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರುವ ದಿವಂಗತ ಪರಶುರಾಮ್ ಚಲವಾದಿಯವರ ಒಂದು ರಾಜಕಾರಣಿಗಳ ಕುತಂತ್ರದಿಂದ ಏನು ಒಂದು ಸಾವನ್ನಪ್ಪಿದ್ದಾರೆ. ಈಗಾಗಲೇ ನಾವು ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘ ಹಾಗೂ ವಿವಿಧ ಸಂಘಟನೆಗಳು ದಿನಾಂಕ 11/8/2024ರಂದು ಕಾರಟಗಿ ಪಟ್ಟಣದಲ್ಲಿ ಒಂದು ಭವ್ಯವಾದ ಒಂದು ನುಡಿನಮನ ಹಾಗೂ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಲ್ಲಿಂದ ನಾವು ಅವರ ಸ್ವಗ್ರಾಮವಾದ ಸೋಮನಾಳ ಗ್ರಾಮಕ್ಕೆ ಒಂದು ಜಾಥಾ ಮುಖಾಂತರ ಎಲ್ಲರೂ ತೆರಳಿ ಅಲ್ಲಿ ಅವರ ಕುಟುಂಬಕ್ಕೆ ಒಂದು ಆಗಿರುವ ದುಃಖವನ್ನು ಭರಿಸಲಿಕ್ಕೆ ಅವರಿಗೆ ಒಂದು ಸಾಂತ್ವನ ಹೇಳಿ, ಒಂದು ಧೈರ್ಯ ತುಂಬಿ ಅವರ ಕುಟುಂಬಕ್ಕೆ ಅಂದರೆ ಅವರ ಶ್ರೀಮತಿಯವರಿಗೆ ಒಂದು ಸರ್ಕಾರದಿಂದ ಒಂದು ಉನ್ನತವಾದ ಹುದ್ದೆಯನ್ನು ಕೊಡಿಸಲಿಕ್ಕೆ ಆಗ್ರಹ ಮಾಡಿದ್ದೇವೆ. ಅದೇ ರೀತಿ ಅವರ ನಮ್ಮ ಸಮುದಾಯದ ಅನೇಕ ಜನರು ಧನ ಸಹಾಯ ಮಾಡಿರುವ ಮೊತ್ತವನ್ನು ಸುಮಾರು 2,55,000 ಅವರ ತಂದೆ ತಾಯಿಗಳಿಗೆ ಅವರ ತಾಯಿಯ ಉಡಿಯಲ್ಲಿ ಎಲ್ಲ ಒಂದು ಮುಖಂಡರ ಸಮ್ಮುಖದಲ್ಲಿ ಒಂದು ಧನ ಸಹಾಯವನ್ನು ನೀಡಿದ್ದೇವೆ. ಅವರಿಗೆ ಆಗಿರುವ ಅನ್ಯಾಯದ ಮುಂದಿನ ದಿನಮಾನಗಳಲ್ಲಿ ಒಂದು ಬೆಂಗಳೂರಿಗೆ ತೆರಳಿ ಏನು ಒಂದು ಗೃಹ ಮಂತ್ರಿಗಳು ಅಲ್ಲಿ ಸೋಮನಾಳ ಗ್ರಾಮಕ್ಕೆ ತೆರಳಿ ಒಂದು 50 ಲಕ್ಷ ಸರ್ಕಾರದಿಂದ ಕೊಡುತ್ತೇನೆ ಅಂತೇಳಿ ಭರವಸೆ ನೀಡಿದ್ದಾರೆ. ಅದು 50 ಲಕ್ಷ ಸಾಧ್ಯವಾಗುವುದಿಲ್ಲ, ಸುಮಾರು 2 ಕೋಟಿ ಪರಿಹಾರ ಸರ್ಕಾರದಿಂದ ಕೊಡಬೇಕಂತೇಳಿ ನಾವು ಆಗಲೇ ಅಲ್ಲಿ ಸೋಮನಾಳ ಗ್ರಾಮದಲ್ಲಿ ಘೋಷಣೆ ಮಾಡಿದ್ದೇವೆ. ಯಾಕಂದರೆ ಒಂದು ಜೀವಕ್ಕೆ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ಆದರೆ ಆದ ಕಾರಣ ಒಂದು 2 ಕೋಟಿ ಆದರೂ ಸರ್ಕಾರದಿಂದ ಅನುದಾನ ಕೊಡಿಸಬೇಕು.
ಯಾಕಂದ್ರೆ ನೀವು ನಿಂದ್ರು ಅವ್ರಿ.
ಅವರ ಶ್ರೀಮತಿಯವರಿಗೆ ಯಾಕಂದರೆ ಈಗಾಗಲೇ ಒಬ್ಬರು ಹಿಂದಿನ ಸರ್ಕಾರದಲ್ಲಿ ಗನ್ಮ್ಯಾನ್ ತೀರ್ಕೊಂಡಾಗ ಅವರಿಗೊಂದು ಟ್ರೆಜರಿ ಆಫೀಸರಲ್ಲಿ ಒಂದು ಕೆಲಸ ಕೊಟ್ಟಿದ್ದಾರೆ. ಆದ ಕಾರಣ ಈಗಿನ ದಿವಂಗತ ಪರಶುರಾಮ್ ಚಲವಾದಿ ಅವರ ಶ್ರೀಮತಿ ಅವರಿಗೆ ಕೂಡ ಒಂದು ಟ್ರೆಜರಿಯಲ್ಲಿ ಒಂದು ಉನ್ನತವಾದ ಹುದ್ದೆಯನ್ನು ಅವರು ಒಂದು Sub register ಆಫೀಸಿನಲ್ಲಿ ಒಂದು,
Sub register.
ಇಲ್ಲ, ಈಗ ಅವರು ಪರಶುರಾಮ್ ಅವರು ಆಲ್ರೆಡಿ ಸರ್ಕಾರಿ ನೌಕರರು ಇರೋದ್ರಿಂದ ನೌಕರಿ ಕೊಡುವಂತ ಇದು ಪ್ರಮಾದ ಬರೋದಿಲ್ಲ.
ಆದರೆ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ನೌಕರಿನೇ ಕೊಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಬೇರೆ ಇಲಾಖೆಯಲ್ಲಿ ಟ್ರೆಜರಿ ಆಫೀಸಿನಲ್ಲಿ ಒಂದು ಹುದ್ದೆ ಕೊಡಲಿಕ್ಕೆ ಈಗಾಗಲೇ ನಾವು ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡಿದ್ದೇವೆ. ಅಲ್ಲಿ ಅವರಿಗೆ ಕುಟುಂಬಕ್ಕೆ ಸಾಂತ್ವನ ಕೂಡ ಹೇಳಿ ಬಂದೇವಿ. ಅದೇ ರೀತಿ ಒಂದು ತಿಂಗಳ ಮಾಸುವ ಮುಂಚೆನೇ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ತಾಳಿಕೋಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಶಶಿಕಾಂತ್ ಬೆಣ್ಣೂರವರು ಕೂಡ ಒಂದು ಮೇಲಾಧಿಕಾರಿಗಳ ಒಂದೇನು ಡೆತ್ ನೋಟದಲ್ಲಿ 3 ಜನ ಅಧಿಕಾರಿಗಳ ಹೆಸರು ಪ್ರಸ್ತಾಪಿಸಿ ಒಂದು ಸಾವನ್ನಪ್ಪಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ಕೂಡಲೇ ನಾವು ಒಂದು ಪ್ರತಿಭಟನೆ ಮಾಡಬೇಕಂತೇಳಿ ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನೆ ಬೇಡ, ಒಂದು ಸರ್ಕಾರಕ್ಕೆ ಮೊದಲು ನಾವು ಒಂದು ಮನವಿ ಕೊಡೋಣ ಅಂತೇಳಿ ನಿರ್ಧಾರ ಮಾಡಿ ನಾವು ಈ ನಿರ್ಧಾರ ಹಮ್ಮಿಕೊಂಡಿರುವ ಕಾರಣ ಜಿಲ್ಲಾಧಿಕಾರಿಗಳು ಒಂದು ನ್ಯಾಯಾಲಯದ ಪ್ರಕರಣಗಳಲ್ಲಿ ಬಿಜಿ ಇರುವ ಕಾರಣ ಅಪರ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಆ ಮನವಿಯನ್ನು ಕೂಡಲೇ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ತಲುಪಿಸಿ, ಗೃಹ ಮಂತ್ರಿಗಳಿಗೆ ತಲುಪಿಸಿ, ಈ ಏನು 3 ಜನ ಅಧಿಕಾರಿಗಳ ಒಂದು ಹೆಸರು ಡೆತ್ ನೋಟದಲ್ಲಿ ಬರೆದಿದ್ದಾರೆ, ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕಂತೇಳಿ ಈ ಸಭೆ ಮೂಲಕ ಒಂದು ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಇನ್ನು ಇಂಥ ಪ್ರಕರಣಗಳು ನಮ್ಮ ಛಲವಾದಿ ಸಮುದಾಯದಲ್ಲಿ ಮರುಕಳಿಸಬಾರದು. ಯಾಕಂದರೆ ಛಲವಾದಿ ಸಮುದಾಯದಲ್ಲೇ ಯಾಕೆ ಪ್ರಕರಣಗಳು ಮರುಕಳಿಸ್ತಾ ಇದ್ದಾವೆ? ನಾವೆಲ್ಲರೂ ಈ ಮುಂದಿನ ದಿನಮಾನಗಳಲ್ಲಿ ಇದನ್ನು ಒಂದು ದೊಡ್ಡ ಸಭೆಯನ್ನು ಏರ್ಪಡಿಸಿ ಇದನ್ನು ಚರ್ಚಿಸಿ ಇದನ್ನು ಸರ್ಕಾರಕ್ಕೂ ಕೂಡ ನಾವು ಎಚ್ಚರಿಕೆಯನ್ನು ತೋರಿಸ್ತಾ ಇದ್ದೇವೆ. ಯಾಕೆ ನಮ್ಮ ಸಮುದಾಯದಲ್ಲೇ ಈ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ, ಬೇರೆ ಸಮುದಾಯದಲ್ಲಿ ಪ್ರಕರಣಗಳು ಬರ್ತಾ ಇಲ್ಲ? ಆದ ಕಾರಣ ಯಾವುದೇ ಅಧಿಕಾರಿಗಳು ಇನ್ನು ಒಬ್ಬ ನಮ್ಮ ನೌಕರನಿಗೆ ಮುಟ್ಟಬೇಕಾದರೆ, ಒಬ್ಬರು ಎಚ್ಚರಿಕೆ ಕೊಡಬೇಕಾದರೆ ಇನ್ನು ನಮ್ಮ ಛಲವಾದಿ ಸಮುದಾಯದವರು ಎದ್ದರೆ ಭಾಳ ಕಷ್ಟ ಆಗ್ತದೆ. ಆದ ಕಾರಣ ಬೇರೆ ಸಮುದಾಯದ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಾಗಿರ್ಬೋದು, ಇದು ಒಂದು ಸಣ್ಣ ಒಂದು ಮನವಿ ಸಭೆ ಇರ್ಬೋದು. ಇನ್ನು ಮುಂದಿನ ದಿನಮಾನಗಳಲ್ಲಿ ಈ ನಮ್ಮದು ಏನು ಒಂದು ಛಲವಾದಿ ಸಮುದಾಯ ಇದೆ, ಒಂದು ಸಿಡಿದು ಹೇಳ್ತದೆ. ಈ ಸಿಡಿದು ಹೇಳಲಿಕ್ಕೆ ಯಾರೂ ದಾರಿ ಮಾಡಿಕೊಡಬೇಡಿ. ಯಾಕಂದರೆ ಛಲವಾದಿಯವರಂದರೆ ಏನು ಮೇಲಿಂದ ಬಿದ್ದವರಲ್ಲ, ಇದು ನಾವು ಭೀಮನ ರಕ್ತಗಳು, ಭೀಮನ ಕುಡಿಗಳಿದ್ದೇವೆ. ಅದಕ್ಕೋಸ್ಕರ ನಾವು ಎಲ್ಲಿಯವರೆಗೆ ಶಾಂತಿ ಇದ್ದೇವೆ, ಆ ಶಾಂತಿ ಪರಿವರ್ತನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಡಿ. ದಯಮಾಡಿ ಮತ್ತೊಮ್ಮೆ ಈ ಮೂಲಕ ಎಲ್ಲ ಸಮುದಾಯದ ರಾಜಕಾರಣಿಗಳಿಗಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ಸಮುದಾಯದ ನೌಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಯಾರಿಗೆ ತೊಂದರೆ ಕೊಟ್ಟಲ್ಲಿ ಈ ನಮ್ಮ ಸಂಘಟನೆಗಳು, ನಮ್ಮ ನೌಕರರ ಸಂಘ ಆಗಿರ್ಬೋದು, ವಿವಿಧ ದಲಿತ ಸಂಘಟನೆಗಳ ಸಂಘಟಿತರಾಗಿರ್ಬೋದು, ನಾವು ಎಚ್ಚರಾಗಿದ್ದೀವಿ, ಎಚ್ಚರಗೊಂಡಿದ್ದೀವಿ. ಆದರೆ ಅದನ್ನು ಶಾಂತಿಯನ್ನು ಅಶುದ್ಧ ಮಾಡಲಿಕ್ಕೆ ಹೋಗಬೇಡಿ. ಆದ ಕಾರಣ ಕೂಡಲೇ ಈ ಏನು ಶಶಿಕಾಂತ್ ಬೆಣ್ಣೂರವರಿಗೆ ಆಗಿರುವವನ್ನು ಅನ್ಯಾಯವನ್ನು ಅವರಿಗೆ ಶಿಸ್ತು ಕ್ರಮ ಕೈಗೊಂಡು ಅವರ ಧರ್ಮ ಪತ್ನಿಯವರಿಗೆ ಕೂಡಲೇ ಒಂದು ಉನ್ನತವಾದ ಹುದ್ದೆಯನ್ನು ಕೊಡಿಸಿ, ಒಂದು ಸರ್ಕಾರದಿಂದ ಏನು ಅನುದಾನ ಕೊಡ್ತೀರಿ ಅವರಿಗೂ ಕೂಡ ಒಂದು ಅನುದಾನ ಕೊಡಿಸ್ಬೇಕಂತೇಳಿ ಈ ಸಭೆ ಮೂಲಕ ಒಂದು ಆಗ್ರಹಿಸ್ತಾ ಇದ್ದೇನೆ.
ಮತ್ತೆ ಯಾರು ಮಾತಾಡೋರು?
ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಿದ್ರು. ಅವರಿಗೆ ಮೇಲಾಧಿಕಾರಿಗಳ ಕಿರುಕುಳದಿಂದ ಮಾನಸಿಕವಾಗಿ ಬೇಸತ್ತು ಅವರು ಆತ್ಮಹತ್ಯೆ ಮಾಡಿಕೊಂಡದ್ದು ಇದು ಖೇದಕರ. ಸೊ ಈ ರೀತಿ ಮೇಲಾಧಿಕಾರಿಗಳ ಕಿರುಕುಳ ಆಗಬಾರ್ದು. ಯಾಕಂದರೆ ಮೇಲಾಧಿಕಾರಿಗಳೆಂದರೆ ಬರೀ ಕೇವಲ ಕೆಳಗಿನವರಿಗೆ ಕಿರುಕುಳ ನೀಡುವುದು, ಅವರಿಗೆ ಹಿಂಸೆ ಕೊಡೋದು ಅಧಿಕಾರ ಅಲ್ಲ, ಅವರ ಹಿತರಕ್ಷಣೆ ಕೂಡ ಕಾಪಾಡಬೇಕು. ಮತ್ತು ಇದೇ ರೀತಿ ಇನ್ನು ಮುಂದೆ ಯಾವುದೇ ಅಧಿಕಾರಿಗಳು ಇದ್ದರೂ ಕೂಡ ಎಲ್ಲರನ್ನ ಅಧಿಕಾರಿ ವರ್ಗ ಹಾಗೂ ಅವರ ಕೆಳಗಿರುವ ಎಲ್ಲ ವರ್ಗದವರಿಗೂ ಕೂಡ ಸಮಾನ ರೀತಿಯಿಂದ ನೋಡಬೇಕು. ಮತ್ತು ಈ ನಮ್ಮ ಶಶಿಕಾಂತ್ ಬೆಣ್ಣೂರವರಿಗೆ ಆದಂಥ ಅನ್ಯಾಯವನ್ನು ಅವರ ಕುಟುಂಬಕ್ಕೆ ಆರ್ಥಿಕವಾದಂಥ ಏನು ಸೌಲಭ್ಯಗಳು ಸಿಗಬೇಕು ಎಲ್ಲನೂ ಕೂಡಲೇ ನೆರವೇರಿಸ್ಕೊಡ್ಬೇಕು. ಇಂಥ ಘಟನೆಗಳು ಇನ್ನು ಮುಂದೆ ಆಗಲಾರ್ದಂಗೆ ಮೇಲಾಧಿಕಾರಿಗಳು ಕೂಡ ಪುಸ್ತಕದಿಂದ ಇದನ್ನು ತಡೆಗಟ್ಟಬೇಕು ಅಂತ ಹೇಳಿ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಮೇಡಮ್ ಅವ್ರು ಬರ್ರಿ, ಒಂದೆರಡು ಮಾತಾಡ್ರಿ, ಒಂದೇ ಇರ್ಬೇಕ್ರಿ, ಲೇಡೀಸ್ ಒಂದು ಇರ್ಬೇಕು ಎಲ್ಲರೂ. ಮತ್ತೆ ಬರ್ರಿ, ಇಲ್ಲೇ ಬರ್ರಿ,
ಇಲ್ಲೇ ನೋಡ್ರಿ ಕೈಯಾಗ ವಿಷಯ ವಿಷಯ ನೋಡೋರು ಮಾಡೋರು.
ಒಂದೆರಡೇ ಮಾತಾಡ್ರಿ, ಏನು ಇದಿಲ್ಲ. ಆಗಿರುವ ನಾಯಕ ಒಂದು ಇವತ್ತು ಒಂದೆರಡು ಮಾತಾಡಬೇಕ್ರಿ. ಇಲ್ಲ ಇರ್ಬೇಕ್ರಿ ಮೇಡಮ್, ಇರ್ಬೇಕು. ಇರ್ಲಿ, ಒಂದೆರಡು ಮಾತಾಡ್ರಿ, ಇದು ನೋಡಿಲ್ಲ, ಒಂದೆರಡೇ ಮಾತಾಡ್ರಿ.
ಏ ಪ್ರಿನ್ಸಿಪಾಲ್ ಮಾತಾಡ್ರಿ, ಪ್ರಿನ್ಸಿಪಾಲ್.
ದುರ್ಗಪ್ಪ ಸರ್,
ಸರ್ ಮಾತಾಡ್ರಲ್ಲ.
ಈಗ ದಯಮಾಡಿ ಇಲ್ಲಿಂದ SP ಅವರ ಕಚೇರಿಗೆ ಅವರಿಗೊಂದು ಮನವಿ ಕೊಡೋದಿದೆ, ಎಲ್ಲರೂ ಅಲ್ಲಿಗೆ ತೆರಳೋಣ.
ಬರ್ರಿ. Okay, thank you.
ಇದಕ್ಕೊಂದು ರಿಸೀವ್ಡ್ ಏನು ಬೇಡ.